ಹಳ್ಳಿಗಳಲ್ಲಿ ಮಾಡುವಂತಹ ಈ ರೀತಿಯ ಗೊಜ್ಜನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ರೊಟ್ಟಿ, ಚಪಾತಿ, ಅನ್ನಕ್ಕೆ ಸೂಪರಾಗಿರುತ್ತೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರೆಂದು ಭಾವಿಸಿದ್ದೀನಿ. ಈ ಥರ ಗೊಜ್ಜು ಮಾಡಲಿಕ್ಕೆ ನಾನಿಲ್ಲಿ ಮೂರು ಬದನೆಕಾಯಿ ತೊಗೊಂಡಿದ್ದೀನಿ. ಬಳಸುವ ಪೂರ್ವದಲ್ಲಿ ಇದನ್ನು ನಾವು ಚೆಕ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್, ಏಕೆಂದರೆ ಹುಳುಗಳು ಹೋಲ್ ಮಾಡಿರುತ್ತೆ. ಮೊದಲಿಗೆ ನಾನು ಒಂದು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಆಯಿಲ್ ಅಪ್ಲೈ ಮಾಡ್ಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಈ ಥರ ನಾವು ಆಯಿಲ್ ಅಪ್ಲೈ ಮಾಡ್ಕೊಳ್ಬೇಕು. ಈ ಥರ ಅಪ್ಲೈ ಮಾಡೋದ್ರಿಂದ ಬದನೆಕಾಯಿ ಬೆಂದ ನಂತರ ನೀಟಾಗಿ ಸಿಪ್ಪೆಯನ್ನು ತೆಗೆದುಕೊಳ್ಬೋದು ಫ್ರೆಂಡ್ಸ್. ನಾನಿಲ್ಲಿ ಬದನೆಕಾಯಿ ಬೇಯಿಸ್ಲಿಕ್ಕಾಗಿ ಈ ಥರ ಸರಳು ಇಟ್ಕೊಂಡಿದ್ದೇನೆ, ಯಾಕಂದರೆ ಸ್ಟವ್ ಒಳಗೆ ಇದ್ರ ಚಿಕ್ಕ ಚಿಕ್ಕದು ಕಸಗಳೆಲ್ಲ ಸೇರಿಕೊಳ್ಳುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಇದನ್ನ ಬಳಸಿದ್ದೀನಿ. ಎರಡು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, ಒಣಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ತೊಗೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಬದಲು ಹಸಿಮೆಣಸನ್ನು ಸಹ ಬಳಸ್ಬೋದು. ನಾನು ಬಳಸ್ತಾ ಇಲ್ಲ, ನಮ್ಮ ಮಕ್ಕಳೆಲ್ಲ ತಿನ್ನಲ್ಲ. ಸೊ ಹಾಗಾಗಿ ನಾನಿವಾಗ ಇವುಗಳನ್ನೆಲ್ಲ ಸುಟ್ಕೊಳ್ತೇನೆ. ಬನ್ನಿ ನೋಡೋಣ. ಮೊದಲಿಗೆ ನಾನು ಬದನೆಕಾಯಿ ಸುಟ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಸುಟ್ಕೊಳ್ಬೇಕು. ಹುಷಾರಾಗಿ, ಒಂದೊಂದು ಸಲ ಸಿಡಿಯತ್ತೆ ಅದು. ಇದನ್ನು ಸುಡುವಾಗ ಉಲ್ಟಾ ಸೀದಾ ಮಾಡಿ ಸುಡಬೇಕು. ಒಂದು ಕಡೆ ಬೇಯತ್ತೆ, ಇಲ್ದೋದ್ರೆ ಇಲ್ಲ, ಆ ಥರ ಆಗಬಾರ್ದು. ಸೊ ಹಾಗಾಗಿ ಉಲ್ಟಾ ಸೀದಾ ಮಾಡಿ ಸುಟ್ಕೊಳ್ಬೇಕು. ಕೆಂಡದ ಒಲೆಯಲ್ಲೂ ಸಹ ಇದೇ ರೀತಿ ಸುಟ್ಕೊಳ್ಬಹುದು. ಬದನೆಕಾಯಿ ಸುಟ್ಟಿದ್ದಾಯಿತು ಫ್ರೆಂಡ್ಸ್. ಇವಾಗ ಟೊಮೆಟೊ ಹಣ್ಣನ್ನು ಸುಟ್ಕೊಳ್ಳೋಣ. ಟೊಮೆಟೊ ಹಣ್ಣಿಗೂ ನಾನು ಆಯಿಲ್ ಅಪ್ಲೈ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ನೋಡಿ, ಹಾಗೆ ಸೈಡಲ್ಲಿ ಬೆಳ್ಳುಳ್ಳಿನೂ ಇಟ್ಕೊಳ್ಳೋಣ, ಒಂದು ಸಲ ಬೆಂದುಬಿಡುತ್ತೆ. ಇದನ್ನು ಬೇಯಿಸುವಾಗ ಉಲ್ಟಾ ಸೀದಾ ಮಾಡಿ, ಇದನ್ನು ಹಾಗೆ ಉಲ್ಟಾ ಸೀದಾ ಮಾಡಿ ಬೇಯಿಸ್ಕೊಳ್ಬೇಕು. ಇವಾಗ ನೋಡಿ ಬೆಂದಿದೆ ಬೆಳ್ಳುಳ್ಳಿ. ನೋಡಿ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಫ್ರೆಂಡ್ಸ್. ಟೊಮೆಟೊ ನೋಡಿ ಬ್ಲ್ಯಾಕ್ ಆಗಿದೆ, ತೆಗಿತಾ ಇದ್ದೇನೆ ಇವಾಗ. ಹಾಗೆ ಒಣಮೆಣ್ಸಿನ್ಕಾಯಿನೂ ಸುಟ್ಕೊಳ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ನಾವು ಈ ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಡಬೇಕು ಫ್ರೆಂಡ್ಸ್. ಇದು ತಣ್ಣಗಾದ ನಂತರ ಈ ಮೇಲ್ಗಡೆ ಇರುವ ಸಿಪ್ಪೆ ಎಲ್ಲ ತೆಕ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ನಾನು ಮೊದಲಿಗೆ ಟೊಮೆಟೊ ಹಣ್ಣಿನ ಸಿಪ್ಪೆ ತೆಗಿತಾ ಇದ್ದೇನೆ. ನೋಡಿ, ಸಿಪ್ಪೆ ತೆಗೆದಿದ್ರೆ ಗೊಜ್ಜು ಕಪ್ಪಾಗಿ ಕಾಣುತ್ತೆ ಫ್ರೆಂಡ್ಸ್, ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಿಪ್ಪೆಯನ್ನು ತೆಕ್ಕೊಳ್ಬೇಕು. ಬದನೆಕಾಯಲ್ಲಿ ವೆರೈಟೀಸ್ ಬದನೆಕಾಯಿಗಳಿರುತ್ತೆ. ಎಲ್ಲ ರೀತಿ ಬದನೆಕಾಯಿಗಳಿಂದನೂ ಈ ಥರ ಗೊಜ್ಜು ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇವಾಗ ನಾನು ಬೆಳ್ಳುಳ್ಳಿ ಸಿಪ್ಪೆಯನ್ನು ಬಿಡಿಸ್ಕೊಳ್ತಾ ಇದ್ದೇನೆ. ಈ ಬದನೆಕಾಯಿ ಗೊಜ್ಜನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದನ್ನು ನಾನೀಗ ವಾಶ್ ಮಾಡ್ಕೊಳ್ತೇನೆ. ನೀರು ಸ್ವಲ್ಪ ಹಾಕಿ ಬೇಗ ವಾಶ್ ಮಾಡ್ಕೊಳ್ಬೇಕು. ಕೈಯಲ್ಲಿ ಉಜ್ಜುತ್ತಾ ವಾಶ್ ಮಾಡ್ಕೊಳ್ಬಾರ್ದು, ಯಾಕಂದರೆ ಅದರ ಟೇಸ್ಟ್ ಹೋಗಿಬಿಡುತ್ತೆ ಫ್ರೆಂಡ್ಸ್.
ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ಮ್ಯಾಶರ್ ತೊಗೊಂಡಿದ್ದೀನಿ, ಇಲ್ಲದೆ ಹೋದರೆ ಮುದ್ದೆ ಕೋಲು ತೊಗೊಳ್ಬೋದು, ಇಲ್ಲಾಂದರೆ ಕೈಯಿಂದನೂ ಸ್ಮ್ಯಾಶ್ ಮಾಡ್ಕೊಳ್ಬೋದು. ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಸ್ವಲ್ಪ ತರಿ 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 ಆಗಿರಬೇಕು ಫ್ರೆಂಡ್ಸ್. ಇದನ್ನು ನಾವು ತಿನ್ನುವಾಗ ಬಾಯಿಗೆ ಸಿಗಬೇಕು, ಅವಾಗೇ ಮಜಾ ಅನಿಸುತ್ತೆ. ಇವಾಗ ನಾನು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೇನೆ ನೋಡಿ.
ಫ್ರೆಂಡ್ಸ್, ನಾನಿಲ್ಲಿ ಒಂದು ಚಿಕ್ಕ ಬೌಲಲ್ಲಿ ಒಂದು ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ಕಾಯಿ ತುರಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನು ಹಾಗೆ ಸ್ಮ್ಯಾಶರಲ್ಲಿ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನಾನಿವಾಗ ಒಂದು ಈರುಳ್ಳಿಯನ್ನು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್, ಈ ಥರ ನೋಡಿ. ಇವಾಗ ನಾನು ಒಗ್ಗರಣೆ ರೆಡಿ ಮಾಡ್ಕೊಳ್ತೇನೆ. ಇದಕ್ಕೆ ಎರಡು ಸ್ಪೂನ್ನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಆಯಿಲ್ ಸ್ವಲ್ಪ ಹಾಟ್ ಆಗಬೇಕು. ಇವಾಗ ಹಾಟ್ ಆಗಿದೆ. ಒಂದು ಸ್ಪೂನ್ ಮಸ್ಟರ್ಡ್ ತೊಗೊಂಡಿದ್ದೇನೆ. ಈ ಚಟಪಟ ಅಂತ ಶಬ್ದ ಬರಬೇಕು. ಒಂದು ಸ್ಪೂನ್ ಉದ್ದಿನ ಬೇಳೆ. ಇವಾಗ ನಾನು ಒಂದು ಸ್ಪೂನ್ ಟರ್ಮರಿಕ್ ಹಾಕ್ಕೊಳ್ತಾ ಇದ್ದೇನೆ ಫ್ರೆಂಡ್ಸ್, ಹಳದಿ. ಒಂದು ಒಣಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಲಿಂಬೆ ರಸ ಹಾಕ್ತಾ ಇದ್ದೇನೆ. ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಒಗ್ಗರಣೆಯನ್ನು ಹಾಕ್ಕೊಂಡೆ ನೋಡಿ. ಇದನ್ನು ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಹೆಚ್ಚಿಟ್ಟಂತಹ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಅಷ್ಟೇ ಚೆನ್ನಾಗಿ ಟೇಸ್ಟ್ ಬರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಘಮ ಘಮ ಪರಿಮಳ ಇರುತ್ತೆ. ಇದು ಒಂದೆರಡು ನಿಮಿಷ ಮುಚ್ಚಿಟ್ಕೊಳ್ಬೇಕು ಈ ಥರ. ಫ್ರೆಂಡ್ಸ್, ಬದನೆಕಾಯಿ ಗೊಜ್ಜು ರೆಡಿ ಆಯಿತು. ಈ ಗೊಜ್ಜು ಅನ್ನ, ಚಪಾತಿ, ದೋಸೆ ಜೊತೆಗೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.